ಬಿಡು ಬಿಡು, ಆಯ್ತಾಗ್ತಿ ಬಿಡು.
ಹ್ಞೂ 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 ಅದು ಫುಲ್ ಮೇಲೆ ಬೀಳುತ್ತೆ ಅಷ್ಟೇ.
ಹಾಂ.
ಹಾಂ.
ಆಯ್ತು ರವ.
ಹ್ಞೂ, ಪ್ರಸಾದ ಇಸ್ಕಮ್ಮ.
Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇವತ್ತು ಫ್ರೆಂಡ್ಸ್ ಬೆಳಿಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಬೆಳಿಗ್ಗೆನೇ ಏನು ರೆಡಿಯಾಗಿ ಎಲ್ಲೋ ಹೊರಟು ನಿಂತಿದ್ದಾರೆ ಅಂತ ಅಂದ್ಕೊತಿದ್ದೀರಾ? ಹೌದು, ಸಾನ್ವಿಗೆ ಇವಾಗ ಮುಡಿ ಇದೆ, 2ನೇ ಮುಡಿ. ಸೊ ಹಾಗಾಗಿ ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ. ಸೊ ಬೆಳಿಗ್ಗೆನೇ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸಿ ಒಂದು 4:30ಗೆ ಎದ್ವಿ. ಎದ್ದು ಸ್ನಾನ ಎಲ್ಲ ಮುಗಿಸಿ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಒಂದು 6 ಗಂಟೆ ಆಯಿತು. ಸೊ 6 ಗಂಟೆಗೆ ನಾವಿಬ್ಬರು ಟೂ ವೀಲರಲ್ಲಿ, ಅಂದರೆ ನಾನು ಮತ್ತು ಸಾನ್ವಿ ಮತ್ತು ನಮ್ಮ ಮನೆಯವರು ಒಂದು ಟೂ ವೀಲರಲ್ಲಿ, ಮತ್ತು ಅಮೋಘ್ ಮತ್ತು ಅವ್ರ ಅಜ್ಜಿ ತಾತ ಒಂದು ಟೂ ವೀಲರಲ್ಲಿ ಬಂದು ಸೇರಿದ್ವಿ. ಹಳೇ ಬೂದನೂರು ಇದು ಬಂದುಬಿಟ್ಟು ದೇವಸ್ಥಾನ, ಶ್ರೀ ಅಂಕನಾಥೇಶ್ವರ ದೇವಸ್ಥಾನ. ಸೊ ಇದು ಬಂದು ಅಪ್ಪನ ಮನೆ ದೇವರು. ಇಲ್ಲಿಗೆ ಒಂದು 6 ಗಂಟೆಗೆ ಬಿಟ್ಟಿದ್ದಕ್ಕೆ ನಾವು 8 ಗಂಟೆ ಅಷ್ಟರಲ್ಲಿ ಬಂದು ತಲುಪಿದ್ವಿ. ಯಾಕಂದರೆ ಬೆಳಗಿನ ಜಾವ ಅಷ್ಟೊಂದು ಟ್ರಾಫಿಕ್ ಇರೋದಿಲ್ಲ, ಅದೊಂದು ಪ್ಲಸ್ ಪಾಯಿಂಟ್ ಆಯಿತು. ಸೊ ಹಾಗಾಗಿ 8 ಗಂಟೆಗೆಲ್ಲ ಬಂದು ದೇವಸ್ಥಾನಕ್ಕೆ ತಲುಪಿದ್ವಿ. ಹಾಗೆಯೇ ನಮ್ಮ ಕಡೆ ಎಲ್ಲ ನಾನು ಆಲ್ರೆಡಿ ಹೇಳ್ತಾ ಇರ್ತೀನಿ ವ್ಲಾಗ್ಸಲ್ಲಿ ಯೂಶ್ವಲಿ, ಮೊದಲನೇ ಮುಡಿಯನ್ನು ನಾವು ಗಂಡನ ಮನೆ ದೇವ್ರಿಗೆ ಕೊಡ್ತೀವಿ, ಎರಡನೇ ಮುಡಿಯನ್ನು ಅಪ್ಪನ ಮನೆ ದೇವ್ರಿಗೆ ಕೊಡ್ತೀವಿ ಅಂತ. ಅದೇ ರೀತಿ ಇವಾಗ ಸಾನ್ವಿಗೆ 2ನೇ ಮುಡಿ ಕೊಡೋ ಟೈಮ್ ಕೂಡ ಬಂದೇ ಬಿಡ್ತು. ಸೊ ಇವಾಗ ಬಂದು ಅಪ್ಪ ಮತ್ತು ನಮ್ಮ ಮನೆಯವರು ಮುಡಿ ಕೊಡೋರನ್ನ, ಅಂದರೆ ಮುಡಿ ತೆಗಿತಾರಲ್ಲ ಅವ್ರನ್ನ ಕರ್ಕೊಂಬರೋದಕ್ಕೆ ಹೋಗಿದ್ದಾರೆ. ಸೊ ನಾವಿಲ್ಲಿ ಕೂತ್ಕೊಂಡು ವೆಯ್ಟ್ ಮಾಡ್ತಾ ಇದ್ದೀವಿ, ಅವರಿಗೆ ಈ ರೀತಿ ಅಂತ ತಿಳಿಸಿ ಅವ್ರನ್ನ ಕರ್ಕೊಂಬಂದರೆ ಅವರು ಮುಡಿಯನ್ನು ತೆಗಿತಾರೆ. ಸೊ ಇವಾಗ ಅವರಿಗೆ ಕಾಣಿಕೆ ಕೂಡ ರೆಡಿ ಮಾಡಿಕೊಂಡು ಇವಾಗ ಮುಡಿ ಅವ್ರು ತೆಗಿಯೋರು ಬಂದಿದ್ದಾರೆ. ಇವಾಗ ಸಾನ್ವಿಗೆ ಮುಡಿಯನ್ನು ಕೊಡಿಸ್ಬೇಕು. ಸೊ ಇವಾಗ ಮುಡಿ ಕೊಡ್ಸೋಕೆ ಹೋಗ್ತಾ ಇದ್ದೀವಿ. ಸೊ ತಿರುಪತಿಗೆ ಫಸ್ಟ್ ಟೈಮ್ ಮುಡಿ ಕೊಟ್ಟಾಗ ಸಾನ್ವಿ ಹೆಂಗೆ ಮಾಡ್ತಾಳೋ ಏನು ಮಾಡ್ತಾಳೋ, ಅದು ಅಲ್ಲದೆ ನಾನು ಮತ್ತು ನಮ್ಮ ಮನೆಯವ್ರು ಅಷ್ಟೇ ಹೋಗಿದ್ದಿದ್ದು. ಸೊ ಏನು ಮಾಡ್ತಾಳೋ, ಯಾರೂ ಇಟ್ಕೊಳಕ್ಕಾಗಲ್ವೇನೋ ಅಂತ ಅಂದ್ಕೊಂಡಿದ್ವಿ. ಬಟ್ ಏನು ಒಂಚೂರು ತುಟಿಕ್ ಪಟಿಕ್ ಅಂದಿಲ್ಲ ಅವಳು ಅವತ್ತು, ಸೈಲೆಂಟಾಗಿ ಕೂತಿದ್ಲು, ಮುಡಿ ತೆಗೆಸ್ಕೊಂಡ್ಲು. ಈ ಸಲ ಏನು ಮಾಡ್ತಾಳೆ ನೋಡಬೇಕು ಅಂತ ಅಂದ್ಕೊಂಡ್ವಿ. ಹಾಗೇ ದೇವ್ರ ಥರ ಕೂತಿದ್ಲು. ಲಾಸ್ಟಲ್ಲಿ ಎಂಡಿಂಗಲ್ಲಿ ಸ್ವಲ್ಪ ಗಲಾಟೆ ಮಾಡಿದ್ಲು, ಸ್ವಲ್ಪ ಅತ್ಲು. ಆದರೂ ಕೂಡ ಪರವಾಗಿಲ್ಲ. ಅಮೋಘಗೆ ಮತ್ತು ಇನ್ನೊಬ್ಬ ನನ್ನ ತಂಗಿ ಮಗನಿಗೆ ಹೋಲಿಸ್ಕೊಂಡ್ರೆ ಸಾನ್ವಿ ಪರವಾಗಿಲ್ಲ. ಫಸ್ಟ್ ಮುಡಿನೂ ಚೆನ್ನಾಗಿ ತೆಗೆಸ್ಕೊಂಡ್ಲು, ಎರಡನೇ ಮುಡಿ ಕೂಡ ಚೆನ್ನಾಗಿ ತೆಗೆಸ್ಕೊಂಡ್ಲು. ಇವಾಗ ಮುಡಿ ಕೊಡೋದಕ್ಕೆ ಫಸ್ಟು ಕೂದಲನ್ನ ತೇವ ಮಾಡಬೇಕು. ಹಾಗಾಗಿ ಫಸ್ಟ್ ಇಲ್ಲಿ ಅಮ್ಮ ಕೂದಲೆಲ್ಲ ನೀಟಾಗಿ ತೇವ ಮಾಡ್ತಾ ಇದ್ದಾರೆ. ಸೊ ಇವಾಗ ಕರ್ಕೊಂಡು ಹೋಗಬೇಕು ಅವಳನ್ನ, ಮುಡಿ ಕೊಡಿಸ್ಬೇಕು.
ಹ್ಞೂ.
ನೀ ಇಟ್ಕೋತೀಯ ನೋಡಿಲ್ಲ ಅಂದ್ರೆ ಇಟ್ಕೋತೀಯಮ್ಮ?
ಅಲ್ಲಿ ಮೇಲೆ.
ಏನು ಅಂತ.
ಮುಗೀತು.
ಹ್ಞೂ.
ಹಲೋ.
ಇಲ್ಲಿ ಸಾನ್ವಿ. ಹ್ಞೂ, ಆಯ್ತು ಆಯ್ತು, ಅಲ್ಲಿ ಅಲ್ಲಿ.
ಇರೋ, ಒಂದು ಮುಡೀತು ಬಂದಿದೆ ಮರಿ, ಬರ್ತಾ ಇದ್ದೀನಿ ಇರೋ.
ಹ್ಞೂ.
ಬುಕ್ಕಮ್ಮ, ಆಯ್ತು.
ತಿರುಪತಿ ಹಂಗೆ. ಓ, ಆರಾಮಾಗಿ ಕೂತ್ಕೊಂಡೈತೆ, ಏನಾರು ಮಾಡ್ಕೊಳ್ರಿ ನೀವು ಅಂತ.
ಅವನು ಅಷ್ಟೇ, ಮುದ್ದುನು ಅಷ್ಟೇ ಕಣವ.
ಹೆಂಗ ಬಿಡಿದ ಅಂದ್ಕೊಂಡಿದ್ವಿ ನಾವು ಸಾನ್ವಿನ ತಿರುಪತಿಲಿ.
ಬಿಡೋ ಬಿಡೋ, ಆಯ್ತಾಗ್ತಿದ್ದು.
ಹ್ಞೂ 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 ಅವಳು ಕೂದಲು ಮೇಲೆ ಬೀಳೋದು ಅಷ್ಟೇ.
ಹಾಂ. ಹ್ಞೂ, ಆಯ್ತು ಇರವ.
ಹಾಂ.
ಅಂತೂ ಇಂತೂ ಸಾನ್ವಿಗೆ ಮುಡಿ ಅಂತೂ ಕೊಟ್ಟಿದ್ದಾಯಿತು. ಸೊ ಏನು ಅಳ್ಳಿಲ್ಲ ಅವಳು ಜಾಸ್ತಿ. ಆಮೇಲೆ ಇನ್ನೇನು ಸ್ವಲ್ಪ ಎಂಡಿಂಗಲ್ಲಿದೆ ಅನ್ನೋವಾಗ ಜಾಸ್ತಿ ಅಳ್ತಾ ಇದ್ಲು. ಮತ್ತು ಫುಲ್ ಮುಡಿ ತೆಗೆದ್ಮೇಲೆ ಇನ್ನೂ ಜಾಸ್ತಿ ಅಳೋ ಥರ, ಸ್ವಲ್ಪ ರಚ್ಚೆ ಹಿಡಿಯೋ ಥರ ಮಾಡಿದ್ಲು. ಅಷ್ಟೊಂದು ಅಮೋಘಷ್ಟು ಅಳ್ಳಿಲ್ಲ ಅವಳು. ಸರಿ ಅಂದ್ಬಿಟ್ಟು ಇವಾಗ ಮುಡಿ ಕೊಟ್ಟಿದ್ದಾಗಿದೆ. ಇವಾಗ ಸ್ನಾನ ಮಾಡಿಸ್ಬೇಕು ಸಾನ್ವಿಗೆ. ಪೂರ್ತಿ ಸ್ನಾನ ಮಾಡಿಸಿ ಹೊಸ ಬಟ್ಟೆ ಹಾಕ್ಬಿಟ್ರೆ ಸಾನ್ವಿದು ಮುಡಿ ಕೆಲಸ ಮುಗ್ದಂಗೆ. ಆ ನಂತರ ಬಂದು ಪೂಜೆ ಮಾಡಿಸ್ಕೊಳ್ಳೋ ಕೆಲಸ ಇರುತ್ತೆ. ಸೊ ಇವಾಗ ಫಸ್ಟಿಗೆ ಸ್ನಾನ ಮಾಡಿಸಿ ಮುಗಿಸೋಣ ಅಂತೇಳ್ಬಿಟ್ಟು ಸ್ನಾನ ಮಾಡಿಸ್ತಾಯಿದ್ರು ಅಮ್ಮ. ಸೊ ಸಾನ್ವಿಗೆ ಸ್ನಾನನೂ ಆಯಿತು. ಹೆಂಗೋ ತುತ್ತೂರಿಯನ್ನು ಇಟ್ಕೊಂಡು ಸ್ವಲ್ಪ ಅವಳಿಗೆ ಅವಳೇ ಸಮಾಧಾನ ಮಾಡಿಕೊಂಡು ರೆಡಿ ಆದ್ಲು ಅಂತೂ ಇಂತೂ ಸಾನ್ವಿ. ಹಾಗೆಯೇ ಇವತ್ತು ಬಂದುಬಿಟ್ಟು ನಾವು ಹೋಗಿದ್ದ ದಿನನೇ ಅಲ್ಲಿ ಅಂದರೆ ಅಂಕನಾಥೇಶ್ವರಂಗೆ ಏನು ಅಭಿಷೇಕ, ರುದ್ರಾಭಿಷೇಕವನ್ನು ಮಾಡಿಸ್ತಾ ಇದ್ರು. ಪೆಂಡಲೆಲ್ಲ ಹಾಕಿ ಊಟ ಎಲ್ಲ ಮಾಡಿಸ್ತಾ ಅಡುಗೆ ಮಾಡಿಸ್ತಾ ರುದ್ರಾಭಿಷೇಕವನ್ನು ಕೂಡ ಇಟ್ಕೊಂಡಿದ್ರು ಬೇರೆಯವರು. ಸೊ ನಾವು ಕೂಡ ಹೋದ್ವಿ. ಸೊ ಅಲ್ಲಿ ಪೂಜೆ, ರುದ್ರಾಭಿಷೇಕ ಆದಮೇಲೆ ನಮ್ಮದೇ ಇತ್ತು ಪೂಜೆ. ಸೊ ಇವಾಗ ಪಂಚಾಮೃತಕ್ಕೂ ಕೂಡ ನಾವು ರೆಡಿ ಮಾಡ್ಕೊತಾ ಇದ್ವಿ. ಸೊ ಕಾಯಿ, ಬೆಲ್ಲ ಮತ್ತು ಬಾಳೆಹಣ್ಣು ಎಲ್ಲ ಇಲ್ಲಿಂದನೇ ನಾವು ತೊಗೊಂಡೋಗಿದ್ವಿ. ತೊಗೊಂಡೋಗ್ಬಿಟ್ಟು ಪಂಚಾಮೃತ ಯಾವಾಗ್ಲೂ ಕೂಡ ನಾವು ಅಲ್ಲಿ ಹೋದಾಗೆಲ್ಲ ಪಂಚಾಮೃತ ಮಾಡಿಸ್ತೀವಿ.
ಪ್ರಸಾದಕ್ಕೆ. ಸೊ ಪಂಚಾಮೃತ ಅದನ್ನು ಕೂಡ ಮಾಡ್ಕೊಂಡ್ವಿ. ಬಟ್ ಬೇರೆಯವ್ರದ್ದು ರುದ್ರಾಭಿಷೇಕ ಇದ್ದಿದ್ದರಿಂದ ಸ್ವಲ್ಪ ಲೇಟ್ ಆಯಿತು ಅವತ್ತು. ನಾವು ರೀಚ್ ಆಗಿದ್ದು ಬೇಗ ರೀಚ್ ಆದ್ವಿ, ಮತ್ತು ನಮ್ಮದು ಏನು ಮುಡಿ ತೆಗ್ಸಿದ್ದೆಲ್ಲ ಬೇಗ ಬೇಗ ಮುಗೀತು. ಬಟ್ ಆದರೆ ಅಲ್ಲಿ ರುದ್ರಾಭಿಷೇಕ ಇಟ್ಕೊಂಡಿದ್ದಿದ್ರಿಂದ ಅದು ಮುಗಿಯೋವರೆಗೂ ಕೂಡ ನಾವು ಪೂಜೆ ಮಾಡಿಸೋ ಹಾಗಿರಲಿಲ್ಲ. ಸೊ ಹಾಗಾಗಿ ನಾವು ದೇವಸ್ಥಾನದಲ್ಲಿ ಕೂತ್ಕೊಂಡು ಅದೆಲ್ಲ ಮುಗಿಯೋವರೆಗೂ ಕೂಡ ಅಲ್ಲೇ ಕೂತಿದ್ವಿ. ಇದು ಬಂದ್ಬಿಟ್ಟು ಅಮೋಘ್ ಫುಲ್ಲು ವಿಡಿಯೋವನ್ನು ಮಾಡಿರೋದಿದು ನೋಡಿ, ಅವನೇ ಪೂರ್ತಿ ಇದೆಲ್ಲ ವಿಡಿಯೋ ಎಲ್ಲ ತೆಗ್ದಿರೋದು. ಸೊ ಒಳಗಡೆ ಪೂಜೆ ಎಲ್ಲ ನಡೀತಾ ಇತ್ತು, ಅಭಿಷೇಕ. ಮತ್ತು ನಮ್ಮ ಅಪ್ಪ ಮತ್ತು ಅಮ್ಮ ಎಲ್ಲರೂ ಕೂಡ ಪ್ರಸಾದಕ್ಕೂ ಕೂಡ ನೋಡಿ, ಪ್ರಸಾದ ಅದಕ್ಕೂ ಕೂಡ ರೆಡಿ ಮಾಡ್ತಾಯಿದ್ರು. ಇಲ್ಲಿ ಬಂದ್ಬಿಟ್ಟು ಒಬ್ಬೊಬ್ಬರು ಊರಿಗೆ ಒಬ್ಬೊಬ್ಬರು ಪೂಜಾರಿ ಅಂತ ಇದ್ದಾರೆ. ಸೊ ನಮ್ಮ ಕಡೆಯವ್ರಿಗೆ ಒಬ್ಬೊಬ್ಬರು ಒಕ್ಲು ಅಂದರೆ ಒಕ್ಲು ಅಂತ ಕರೀತಾರೆ, ಅವರಿಗೆ ಒಬ್ಬೊಬ್ಬರು ಪೂಜಾರಿ ಅಂತ ಹೇಳ್ಬಿಟ್ಟು ಅವರೇ ಡಿವೈಡ್ ಮಾಡ್ಕೊಂಡಿದ್ದಾರೆ. ಒಬ್ಬೊಬ್ಬರಿಗೆ ಒಬ್ಬರು ಪೂಜೆ ಮಾಡಿಕೊಡ್ತಾರೆ. ಸೊ ಇವ್ರು ಬಂದ್ಬಿಟ್ಟು ನಮಗೆ ಮಾಡಿಕೊಡೋವಂಥವ್ರು, ನಾವು ಯಾವಾಗ ಹೋದ್ರೂ ಇವ್ರ ಕೈಲೇ ಮಾಡಿಸೋದು. ಸೊ ಹಾಗೆ ಇನ್ನೂ ಸ್ವಲ್ಪ ಲೇಟ್ ಆಗ್ತಾಯಿತ್ತು ಅದು ಪೂಜೆ ಮುಗಿಯೋದಕ್ಕೆ. ಸಾನ್ವಿಗಂತೂ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿವಾಗ್ಬಿಟ್ಟಿತ್ತು. ನಮ್ಮಮ್ಮ ಇಲ್ಲಿಂದನೇ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡು ಬಂದಿದ್ದರು. ಸೊ ನಾಷ್ಟ ಅಲ್ಲೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಸೊ ಲೇಟ್ ಆಗಿಬಿಡುತ್ತೆ ಅಂಥೇಳಿ. ಸೊ ಸಾನ್ವಿಗೆ ನಾವು ಇಡ್ಲಿಯನ್ನು ಕೊಟ್ವಿ. ಅವಳು ಇಡ್ಲಿ ಕೊಟ್ಮೇಲೆ ಒಂದು ಸ್ವಲ್ಪ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸ್ವಲ್ಪ ಹೊಟ್ಟೆ ತುಂಬೋದ್ಮೇಲೆ ತಾನು ಕೂಡ ಆಟ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಒಂದೆರಡು ಇಡ್ಲಿ ತಿಂದ್ಬಿಟ್ಟು ನೀರು ಕುಡಿದು ಆರಾಮ್ಸೆ ಆಟ ಆಡ್ತಾಯಿದ್ಲು. ಸಾನ್ವಿಗೆ ಗುಂಡು ಮಾಡಿಸಿದ್ಮೇಲೆ ಅವಳು ಕಾಣಿಸೋದ ರೀತಿಯೇ ಒಂಥರ ಆಗ್ಬಿಡ್ತು. ಒಟ್ಟಿನಲ್ಲಿ ಚೆನ್ನಾಗಿ ಆಟ ಆಡಿಕೊಂಡು ದೇವಸ್ಥಾನ ಸುತ್ತಮುತ್ತಲು ಓಡಾಡಿಕೊಂಡು ಆಟ ಆಡ್ಕೊಂಡು ಇದ್ಲು. ಇನ್ನೇನು ಇವಾಗ ರುದ್ರಾಭಿಷೇಕ ಕೂಡ ಮುಗ್ದಿತ್ತು. ಸೊ ಎಲ್ಲ ಮುಗ್ದಾದ್ಮೇಲೆ ನಾವು ಕೂಡ ಏನು ಪೂಜೆಗೆ ಕೊಟ್ಟಿದ್ವಿ, ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ನಾವು ಕೂಡ ಆರಾಮ್ಸೆ ಪೂಜೆ ಮಾಡಿಕೊಂಡು ಅಂಕನಾಥೇಶ್ವರನ ದರ್ಶನ ಪಡ್ಕೊಂಡು ಆ ನಂತರ ನಾಷ್ಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಸಾನ್ವಿಗೆ ಅವಳಿಗೂ ಕೂಡ ಗಂಧ ಎಲ್ಲ ಹಚ್ಚಿ ಹೂವು ಎಲ್ಲ ಹಾಕಿದರು. ಅವಳಿಗೆ ಆ ಹೂವು ಎಷ್ಟು ಬೇಗ ಕಿತ್ತಾಕ್ಲಿ ಅಂತಲೇ ಸಾನ್ವಿ ನೋಡ್ತಾ ಇದ್ಲು. ಸೊ ಎಲ್ಲರೂ ಪೂಜೆಗೆ ಎಲ್ಲ ಕೊಟ್ಬಿಟ್ಟು ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಆರಾಮ್ಸೆ ಪೂಜೆ ಕೂಡ ಆಯಿತು. ಇವಾಗ ಪ್ರಸಾದ ತಗೊಂಡು ಆ ನಂತರ ನಾಷ್ಟ ತಿನ್ನಬೇಕು ಅಷ್ಟೇ. ನಾಷ್ಟ ತಿಂದು ಹೊರಡೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದಿದ್ದು.
ಪ್ರಸಾದ ಇಸ್ಕಮ್ಮ.
ಇದು ಬಾಕ್ಸು.
ಅವಳು ಉದ್ಯೋಗಿ ಮಗಳು ಬಂದಿಲ್ಲ.
ಹಾಂ,
ಬಾಕ್ಸ್ ಹಾಕತ್ತೀವಿ, ನಾಷ್ಟ ತಂದ್ಬಿಟ್ಟಿದ್ವಿ ಬಾಕ್ಸ್ಗಳಲ್ಲಿ.
ಇಲ್ಲಿ ನಾಷ್ಟ ಮಾಡ್ಕೊಂಡು ಇದು ನಿಮಗೆ ಕವರ್ಗೆ ಹಾಕೊಳ್ಳ ಮನೆಗೆ?
ನಾಷ್ಟ ಮಾಡ್ಕೊಂಡು ಬಾಕ್ಸ್ ಇದೆ.
ಹಾಂ, ಇಲ್ಲಿ ಇಟ್ಟಿರ್ತೀನಿ ಕೇಳಿ. ಫಸ್ಟ್ ಪ್ರಸಾದ ಇಟ್ಕೋತೀರಾ?
ಪ್ರಸಾದ ಕೊಟ್ಬಿಡಿ ಈಗ, ಆಮೇಲೆ ನಾವು ಬಾಕ್ಸ್ ತಂದು ಬಾಕ್ಸ್ ಹಾಕತ್ತೀವಿ.
ಹಾಂ, ತಗೊಳ್ಳಿ. ಹಾಂ, ತಗೊಳ್ಳಿ. ಆಮೇಲೆ ಆಮೇಲೆ ಹಾಕ್ಕೊಳ್ಳಿ. ಹಾಂ, ಆಮೇಲೆ ಹಾಕ್ಕೊಳ್ಳಿ.
ನಾಷ್ಟ ಇಡ್ಲಿ ತಂದು ಮಾಡಿ ಮಾಡೋದು.
ಮಾಡಿ ಮಾಡಿ ಮಾಡಿ.
ನಿನಗೂ ಕೊಡ್ತೀನಿ.
ಹ್ಞೂ.
ತಿನ್ಸ್ಬಿಡುವ.
ಹ್ಞೂ.
ಕುಡಿಯೋಣ ಹೋಗು.
ಹ್ಞೂ.
ಸೊ ಸ್ವಾಮಿ ದರ್ಶನ ಪಡ್ಕೊಂಡು ಆ ನಂತರ ಪ್ರಸಾದ ಕೂಡ ತಿಂದು ಈಡ್ಗಾಯಿ ಕೂಡ ಒಡೆದು ನಾವು ನಾಷ್ಟಕ್ಕೆ ಕೂತ್ಕೊಂಡ್ವಿ. ಎಲ್ಲರೂ ಕೂಡ ಆರಾಮ್ಸೆ ಕೂತು ಮಾತಾಡಿಕೊಂಡು ನಾಷ್ಟವನ್ನು ಕೂಡ ತಿಂದು ಮುಗಿಸಿ ಆನಂತರ ಅಲ್ಲಿಂದ ಹೊರಟ್ವಿ. ಸೊ ಸಾನ್ವಿಗೆ ಮುಡಿ ಕೊಟ್ಟಿದ್ದು ಕೂಡ ಆಯಿತು. ಸೊ ಇವತ್ತೊಂದು ದಿನ ತುಂಬ ಚೆನ್ನಾಗಿತ್ತು. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Keep watching, keep smiling. Thank you, bye.